ನಮಸ್ಕಾರ ಎಲ್ಲರಿಗೂ, welcome back to SHREEM SHINE channel. ಇವತ್ತು ನಾನು ಎದ್ರ ಬಗ್ಗೆ ವಿಡಿಯೋ ಮಾಡಾಕತ್ತೇನಂತಂದ್ರೆ, ಸಣ್ಣ ಕೂಸುಗಳಿಗೆ ಹೆಂಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡೋದು, ನೀರು ಹಾಕೋದು, ದೃಷ್ಟಿ ತೆಗೆಯೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಾಕತ್ತೇನೆ. ಫಸ್ಟ್ ಎಣ್ಣೆ ಕಾಸೋದು. ಮಕ್ಕಳಿಗೆ ಯಾವಾಗಲೂ ಎಣ್ಣೆ ಕಾಸುವಾಗ ಡೈರೆಕ್ಟಾಗಿ ಕಾಸಬಾರ್ದು, ಅದು ಚಲೋ ಅಲ್ಲ ಅಂತಾರೆ. ಅದಕ್ಕೆ ನಾನು ಒಂದು ಬಟ್ಟ ಒಂದು ಪಾತ್ರೆ ಒಳಗೆ ನೀರು ಹಾಕಿ ಆ ಒಂದು ಬಟ್ಟಲ್ದಾಗ ಪ್ಯೂರ್ ಕೊಬ್ಬರಿ ಎಣ್ಣೆ ಹಾಕೇನಿ. ಇದು ಗಾಣದ ಕೊಬ್ಬರಿ ಎಣ್ಣೆ. ಅದನ್ನು ಫಸ್ಟ್ ನೀರೊಳಗೆ ಇಟ್ಟು ಪೂರ್ತಿ ಕಾದ ಮೇಲೆ, ಕಾದು ಆರಿದ ಮೇಲೆ ಮಸಾಜ್ ಮಾಡೋಕೆ ಯೂಸ್ ಮಾಡಬೇಕು. ಇವತ್ತು ಕೂಸಿಗೆ ಎರ್ಯಾಕ ಎರೆಯವರು Yallavva Ajji ಅಂತ ಹೇಳಿ, ಅವರು ಪ್ರಾಪರ್ ಧಾರವಾಡದವರು. ಯಾರಿಗಾದರೂ ಅವಶ್ಯಕತೆ ಇದ್ದರೆ ಫೋನ್ ಮಾಡಿರಿ. ಅವರು ಭಾಳ ವರ್ಷದಿಂದ ಮಕ್ಕಳಿಗೆ ಎರೆಯೋದು, ಆಮೇಲೆ ಬಾಣಂತಿಗೆ ನೀರು ಹಾಕೋದು ಹಾಕೋದು ಮಾಡ್ತಾರೆ. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಫೋನ್ ಮಾಡಿರಿ. ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಹಾಕಿರ್ತೇನೆ.
ನೋಡಪ್ಪ, ಇದು ತಿಕ್ಕಾಕ ನೀನು ಹಿಂಗೆ ತಿಕ್ಬೇಕು ನೋಡಿ.
ಹ್ಞೂ.
ಗುಂಡಣ್ಣ, ಗುಂಡೂರಾವು, ದೊಡ್ಡ ಮನುಷ್ಯ ನೀನು. ಉಲ್ಲಪ್ಪ.
ನೆತ್ತಿಗೆ ಹಾಕ್ಬೇಕೇನಮ್ಮ ಫಸ್ಟ್?
ಹ್ಞೂ, ಫಸ್ಟ್ ನೆತ್ತಿಗೆ ಹಾಕ್ಬೇಕ್ರ. ನೆತ್ತಿಗೆ ಮೈ ಎಲ್ಲ ತಲೆ ತಿಕ್ಕೋಬೇಕು. ನೆತ್ತಿಗೆ ಎಷ್ಟು ಉಣಿಸ್ತೀವಿ ಚಲೋ ಅಷ್ಟು.
ಹ್ಞೂ
ಇಟೀಟು ತಲೆ ಗಟ್ಟಿ ಮಕ್ಕಳಿಗೆ.
ಹ್ಞೂ.
ಹಾಂ ಹಾಂ ಹ್ಞೂ, ಕಿವಿಗೆ ಅವರೆಲ್ಲ ಬ್ಯಾಡ ಅಂತಾರೆ, ನಾವು ಹಾಕೋಬೇಕು ಅಂದ್ರೆ ಹೊಲಸು ಬರ್ತೈತಿ ಅದು.
ಕಿವಿ ಒಳಗೆ. ಹ್ಞೂ ಹ್ಞೂ.
ಇದೆಲ್ಲ ಕಣ್ಣಾಗ ಕಿವ್ಯಾಗ ನೋಡ್ತೀಯಪ್ಪಿ. ಅಲ್ಲ ನನ್ನ ಕೂಸು.
ಕಣ್ಣು ಮೂಗುಳಗೂ.
ಹ್ಞೂ, ಹಾಕ್ಬೇಕು. ಅಂದರೆ ಕಣ್ಣು ಇದು ಮೂಗ್ನ್ಯಾಂದು ಹೊಲಸು ಬರ್ತೈತಿ. ಅಂದ್ರೆ ಯಾಕೆ ಹಾಕ್ಬೇಕಂದ್ರೆ ಕಿವ್ಯಾಗ ಮೂಗ್ನ್ಯಾಗ ಕಿವು ಇವು ಹೊಟ್ಟೆನ ಹೊಲಸು ಒಟ್ಟು ಎಣ್ಣೆ ನೆಂದು ಹೊರಗೆ ಬರ್ತಾವೆ.
ಹ್ಞೂ ಹ್ಞೂ
ಹ್ಞೂ, ಇವು ಚಂದಾಗಿ ಎದೆ ತಿಕ್ಬೇಕು ಹಿಂಗೆ. ಅಂದ್ರೆ ಎದೆ ಉಬ್ಬು ಬರಂಗಿಲ್ಲ.
ಹ್ಞೂ ಹ್ಞೂ
ಇವಕ್ಕೆ ಎದೆನ ಹಾಲು ತೆಗಿಬೇಕು. ಒಂದು ಹುಡ್ರಿಗೆ ಇರ್ತಾವೆ, ಒಂದು ಹುಡ್ರಿಗೆ ಇರಂಗಿಲ್ಲ.
ಹ್ಞೂ
ಎದೆನ ಹಾಲು ತೆಗಿಬೇಕು. ಅಲ್ಲೋ ಅಲ್ಲೋ ಯಪ್ಪ, ನೀನು ರಾಜ್ಕುಮಾರ. ಓ ಹಾಂ, ಅದು ಮುಂದೇನು ತ್ರಾಸ ಆಗಂಗಿಲ್ಲ ಕಸರಿದ್ರೆ.
ಹ್ಞೂ ಹ್ಞೂ.
ಹಾಂ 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 ಹಾಂ. ಚಡ್ಡಿ ಟೈಟ್ ಆಗೈತಲ್ಲ. ಹಾಂ. ಹ್ಞೂ. ಒಂದ ಹಿಂಗೆ ಎತ್ಕೊಂಡು ಎತ್ತಿದ್ರೆ ನರಗಳೆಲ್ಲ ಇದಾಕವು, ನರ ಇದ ಹುಡುಗರು ಇದು ಮಾಡ್ಕೊಂಡು ಎತ್ತಬೇಕು.
ಹ್ಞೂ ಹ್ಞೂ
ಒಬ್ರಿಗೆ ಎತ್ತತ್ತೆ, ಒಬ್ರಿಗೆ ಬರಂಗಿಲ್ಲ. ನಾ ಮಾಡ್ತೇನಪ್ಪ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ. ಇಲ್ಲಿ ನೆತ್ತಿರ್ತೈತಿ, ಎಣ್ಣೆ ಉಣಿಸ್ಬೇಕಿಲ್ಲ, ಇಲ್ಲಿ ಇರ್ತೈತಿ ನೆತ್ತಿ.
ಹ್ಞೂ ಹ್ಞೂ. ಅಲ್ಲಿ ಎಣ್ಣೆ ಉಣಿಸ್ಬೇಕೇನ?
ಹ್ಞೂ, ಎಲ್ಲಿ ಉಣಿಸ್ಬೇಕಿಲ್ಲ, ಅದಕ್ಕೆ ಎಣ್ಣೆ ತಾನ ಕುಡಿತೈತೆ.
ಹ್ಞೂ ಹ್ಞೂ
ಹ್ಞೂ. ಎಣ್ಣೆ ಮಕ್ಕಳಿಗೆ ಎಷ್ಟು ಉಣಿಸಿ ಅಷ್ಟು ಚಲೋ ಅಪ್ಪ.
ಹ್ಞೂ ಹ್ಞೂ.
ಹಾಂ. ಆ ಗುಂಡ. ಹಾಂ. ಹಾಂ, ಬಿಡು. ಇವ್ರು ರಾಜ್ಕುಮಾರದ.
ನೆತ್ತಿಗೆ ನೀರು ಹಾಕೋದೇನು?
ಹ್ಞೂ, ನೆತ್ತಿಗೆ ನೀರು ಉಣಿಸ್ಬೇಕು, ಹುಡುಗರು ಸಮಾಧಾನ ಇರ್ತಾವ. ಇದು ಹಾಕ್ರಿ.
ಹ್ಞೂ ಹ್ಞೂ.
ಅಯ್ಯಪ್ಪ ಹೋತ ರಾಜ್ಕುಮಾರ. ಬಾಯಾಗ ಕಪ್ಪ ಕಟ್ಟಿರ್ತೈತಲ್ಲ, ತೆಗಿಬೇಕು. ಒಬ್ರು ಬರ್ತೈತೆ, ಒಬ್ರು ಬರಂಗಿಲ್ಲ ಅದು.
ಹ್ಞೂ ಹ್ಞೂ
ಹ್ಞೂ ಆತು. ಚಡ್ಡಿ ತೆಗಿಲ್ಲ ಇದನ್ನ.
ಹ್ಞೂ
ಎಲ್ಲ ಬಂಗಾರಿ ಚಿನ್ನು ಮರಿ ನೀನು. ಯವ್ವ ಹಿಂಗೆ ಮಾಡ್ಕೊಂತ ಬಂದನ. ಹದಿನೆಂಟುನೂರು ಮಕ್ಳು ಆದವು. ಮತ್ತು ನಾ ಇನ್ನೂ ಲೆಕ್ಕ ಇಟ್ಟಿಲ್ಲ ಹಿಂದಾಗಡೆ.
ಹ್ಞೂ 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 ಹ್ಞೂ
ಹ್ಞೂ ಎಲ್ಲರೂ ಕರೆಯೋದ ಕರೆ ಮೊದ್ಲು ಆಗೋವಿರ್ತ ಹೇಳ್ಬಿಡ್ತಾರೆ.
ಹ್ಞೂ ಇದೇನಮ್ಮ?
ಹ್ಞೂ ಹ್ಞೂ ಓರು ಓರು ಬಂಗಾರಿ.
ಲೋಬಾನ.
ಲೋಬಾನ್ ಹಾಕ್ಬೇಕು.
ಹ್ಞೂ ಹ್ಞೂ
ಹ್ಞೂ ಹಾಂ ಒಂದೆರಡು ಅಜ್ವಾನ ಹಾಕ್ಬೇಕು.
ಅವೇನಮ್ಮ?
ನೆಗಡಿ ಆಗಲ್ಲ ಹುಡುಗರಿಗೆ, ಸರ್ದಿ.
ಹ್ಞೂ ಹ್ಞೂ
ಅಲ್ಲೋ ಇಲ್ಲ ಬಂಗಾರಿ, ನೀನು ಸೀರೆ ಎಲ್ಲೆಲ್ಲ ಹೊಕ್ಕೈತಪ್ಪ. ತಡಿವ ಯವ್ವ. ಹಾಂ, ಹಂಗಲ್ ಕಾಸ್ತಾರಷ್ಟು
ಹ್ಞೂ ಹ್ಞೂ ಹ್ಞೂ
ಕಾಣತೈತಿ ಒಂದು. ಹಾಂ ಸಾಕು.
ಹಾಂ
ಇವನ ದೃಷ್ಟಿ ತೆಗಿಬೇಕು.
ಹ್ಞೂ ಹ್ಞೂ ಸಾಸಿವೆ, ಉಪ್ಪು.
ಹಾಂ, ಸಾಸ್ಮೆ ಉಪ್ಪು. ಹಾಂ, ಮಾಡೋದಪ್ಪ ರಾಜ್ಕುಮಾರ್.
ತಲೆ
ಇಷ್ಟು ತಲೆ ಸಾಕು.
ಪೇಪರ್ ಹಾಕಿ ಹಾಕ್ಬೇಕೇನಮ್ಮ?
ಪೇಪರ್ ಹಾಕಿ ಕಟ್ಬೇಕಂದ್ರೆ ತಂಪಿಗೆ ಎಲ್ಲ ಜಗ್ತೈತೆ ಅದು ಎಣ್ಣೆನ, ತಂಪಾಗಲ್ಲ ಹುಡುಗರಿಗೆ.
ಹ್ಞೂ ಹ್ಞೂ
ಇಷ್ಟು ಸುತ್ತಬೇಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹಿಂಗೆ ಕಟ್ಟಿಬಿಡ್ಬೇಕು ಹಿಂಗೆ.
ಹ್ಞೂ.
ಅಂದ್ರೆ ಅವಕ್ಕೆ
ಹಿಂಗೆ ಯಾಕೆ ಸುತ್ತಬೇಕಮ್ಮ?
ಹಿಂಗೆ ಸುತ್ತಂದ್ರೆ ಹೊಟ್ಯಾಗ ಹಿಂಗೆ ಇರ್ತಾವಲ್ಲ, ಅವಕ್ಕೆ ಬೆಚ್ಚಗಿದ್ದಂಗೆ.
ಹ್ಞೂ
ಇವು ಹೊಟ್ಯಾಗ ದುಂಡಗಿರ್ತಾವೆ ನೋಡು, ಅದಕ್ಕೆ ಹಿಂಗೆ ಸುತ್ತಿದ್ರೆ ಅವಕ್ಕೆ ಬೆಚ್ಚಗಿದ್ದಂಗೆ ಆಕ್ಕಾವು, ಮಕ್ಕೊಂತಾವು.
ಹ್ಞೂ ಹ್ಞೂ
ಸುತ್ತಬೇಕು, ಥಂಡಿ ಆಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸುತ್ತ ಮತ್ತು ಮೈ ಶೇಪು ಚಂದ ಬರ್ತೈತಿ.
ಹ್ಞೂ ಹ್ಞೂ
ಇವು ಬಂಕಣಗಾಲ ಆಗಂಗಿಲ್ಲ ಹಿಂಗೆ ಕಟ್ಟಿದ್ರೆ. ಹಿಂಗೆ ಕಟ್ಬೇಕು ಹಿಂಗೆ.
ಹ್ಞೂ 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 ಹ್ಞೂ. ನೀವು ಹದಿನೆಂಟುನೂರು ಮಕ್ಳಿಗೆ ಎರ್ದಿರಮ್ಮ?
ಹದಿನೆಂಟು ನೂರು ಮಕ್ಕಳು ಹರ್ದನೇವ. ಇನ್ನೂ ಈಗಿನ ಮಾತು ಯಾವ ಬ ಹಚ್ಚಿಲ್ಲ ನಾನು. ಹಿಂಗಾಗಿ ಈಶ್ವರ ಗುಡಿಯಾಗ ಹದಿನಾರು ನೂರು ಹದಿನೇಳು ನೂರ ಅದ, ಹದಿನಾರು ನೂರು ಹಾಂ ಸನ್ಮಾನ ಮಾಡಿದ್ರು.
ಹ್ಞೂ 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 ಹ್ಞೂ
ಒಂದು ಇವತ್ತಿಗೆ ಯಾವ ಕಂಪ್ಲೇಂಟ್ ಇಲ್ಲ ನಾನು.
ಹ್ಞೂ.
ಇದೇ ಒಂದು ಸೇವೆ ನಾನು ಭಾಳ ವರ್ಷ ಆತು ಮಾಡಾಕತ್ತು.
ಭಾಳ ವರ್ಷ ಆಯ್ತಮ್ಮ ಮಾಡಾಕತ್ತ.
ಇದು ಒಂದೇ.
ಧಾರವಾಡದಾಗ ಅಷ್ಟೇ ಹೋಗ್ತೀರಿ?
ಧಾರವಾಡದಾಗ ಅಷ್ಟೇ, ಬೇರೆ ಕಡೆ ಹೋಗಲ್ಲಪ್ಪ.
ಹ್ಞೂ ಹ್ಞೂ
ಕರೀತಾರೆ, ನಾವು ಹೋಗಂಗಿಲ್ಲ.
ಹ್ಞೂ.
ಓ ಅಂದು ತ್ರಾಸ ಐತಲ್ವ ಇವ ಮೊಮ್ಮಗ ಎಕ್ಸಿಡೆಂಟ್.
ಏನಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಯಲ್ಲಮ್ಮ, ಯಲ್ಲಮ್ಮ ತೋಟದ ಕೋ ವೀರಭದ್ರ ನಗರ,
ಹ್ಞೂ ಹ್ಞೂ. ಇದು ಧಾರವಾಡದವ್ರಮ್ಮ?
ಧಾರವಾಡದಾಗ.
ಹ್ಞೂ ಹ್ಞೂ ಹ್ಞೂ. ಏನು ಮಾಡ್ತೀರಮ್ಮ ನೀವು ಎರಿಯೋದು ಹುಡುಗರು?
ಎರೆಯೋದು ಒಂದ ನಂದು.
ಹ್ಞೂ
ಈಗ ಹದಿನೆಂಟು ನೂರು ಹುಡುಗರಾಗ್ಯಾವ.
ಹ್ಞೂ
ಮತ್ತು ಸನ್ಮಾನ ಮಾಡ್ಯಾರ ಇಷ್ಟು ಮಕ್ಕಳಂತ. ನನ್ನ ಹುಡುಗರಿಂದ ಯಾವ ಕಂಪ್ಲೇಂಟ್ ಬಂದಿಲ್ಲ, ಏನು ಇಷ್ಟು ಇದು ಮಾಡೇನವ ನಾನು.
ಹ್ಞೂ ಹ್ಞೂ ಹ್ಞೂ
ನಾ ಯಾವ ಬೇರೆ ಕಡೆ ಹೋಗಂಗಿಲ್ಲ, ಧಾರವಾಡ ಬಿಟ್ಟು. ಧಾರವಾಡ ಒಂದ ನಾ ಮಾಡೋದು, ಧಾರವಾಡದಾಗ ಅಷ್ಟೇ.
ಹ್ಞೂ ಹ್ಞೂ. ಧಾರವಾಡದಾಗ ಅಷ್ಟೇ. ನೀವು ಫೋನದು ಮಾಡಿದ್ರೆ ಹಿಂಗೆ ಧಾರವಾಡದಾಗ ಎಲ್ಲರೂ ಹೋಗ್ತೀರಮ್ಮ?
ಎಲ್ಲಾರು ಹೋದ್ರೆ ಅವ್ರು ಕರ್ಕೊಂಡು ಹೋಗ್ಬೇಕು, ಕಳಿಸ್ಬೇಕು. ದೂರ ಇದ್ರೆ.
ಹ್ಞೂ ಹ್ಞೂ.
ಸಮೀಪ ಇದ್ರೆ ಹಿಂಗೆ ಎರ್ದು ಬರ್ತೇನೆ ನಾನು.
ಹೋಗಿ ಬರ್ತೀರೇನು? ಹ್ಞೂ ಹ್ಞೂ ಹ್ಞೂ.
ಹ್ಞೂ,
ಆಯ್ತಮ್ಮ. ಆಮೇಲೆ ನಮ್ಮ ನಿಮ್ಮ ನಂಬರ್ ಕೊಡ್ರಮ್ಮ.
ನಾನು ನಂಬರ್ ಕೊಡ್ತೇನೆ ನಾನು.
ಹಾಂ, ಅದು ನಿಮ್ಮ ಕಡೆನೇ ಇರ್ತೈತೇನು ಫೋನ್?
ಇಲ್ಲ ಇಲ್ಲ, ಮಗಳ ಕಡೆ ಇರ್ತೈತೆ ರೀ. ಮಗಳಿಗೆ ಫೋನ್ ಮಾಡಿ ನನಗೆ ಹೇಳ್ತಾಳೆ ಆಕೆ. ನಾನು ಬ ಹಚ್ಚಿ ಅವ್ರ ಕೂಡ ಮಾತಾಡ್ತೇನೆ.
ಹಾಂ ಹಾಂ, ಆಯ್ತಮ್ಮ ಹಂಗಾರೆ.
ಹ್ಞೂ.
ಹ್ಞೂ ಹ್ಞೂ.